Hi guys, welcome back to our YouTube channel Muttu Pradee Kannada vlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಮನೇಲೆಲ್ಲ ಪೂಜೆ ಆಯಿತು. ಸೊ ಬಂದು ಫಸ್ಟು ಯಡಿಯೂರು ಸಿದ್ದಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಎಲ್ಲ ಹೋಗ್ತಾ ಇದ್ದೀವಿ. ಎಲ್ರಿಗೂ ಹ್ಯಾಪಿ ugadi. ಹೊಸ ಹೇಳು, ಹೊಸ ವರ್ಷ ಇದು ಹಿಂದೂ ಧರ್ಮದವ್ರಿಗೆ. ಹೇಳು, ಹ್ಯಾಪಿ ugadi ಅಂತ ಹೇಳು.
ಅಮ್ಮ.
ಹಾಂ, ಕಾಣ್ತಾನಾ? ಹಾಯ್ ಮಾಡಿ ಮುದ್ದು, ಹಾಯ್ ಮಾಡಿ. ನೀನು ಹಾಯ್ ಮಾಡು.
ಹಾಯ್.
ಹೇಳು, ಏನು ಮಾತಾಡ್ತೀಯ ಹೇಳು. ಲಿಪ್ಸ್ಟಿಕ್ ತೋರ್ಸು. ಲಿಪ್ಸ್ಟಿಕ್ ಹೇಗಿದೆ ಕೇಳು.
ನಿಂಗೆ ದೊಡ್ಡದು, ನಂಗೆ ಚಿಕ್ಕದು.
ನೀನು ನಂದು ದೊಡ್ಡ, ನಾನು ದೊಡ್ಡವಳು, ನಾನು ದೊಡ್ಡ ತುಟಿ, ನಿಂಗೆ ಚಿಕ್ಕೋಳಲ್ವಾ, ಅದಕ್ಕೆ ಚಿಕ್ಕ ತುಟಿ ಅಲ್ವಾ? ಹ್ಞೂ.
ಒಣಗೋಗೈತೆ ಅಲೆ.
ಹಂಗೆ ಮುಟ್ಕೋತಾ ಇರಬಾರ್ದು, ಅದು ಮ್ಯಾಟ್ ಲಿಪ್ಸ್ಟಿಕ್.
ಲಿಪ್ಸ್ಟಿಕ್.
ಹ್ಞೂ. ಬಾನದಾರಿಯಲ್ಲಿ ಹೇಳ್ತೀನಿ.
ಇದೇನಿದು?
ಅದು ಏರ್ ಬ್ಯಾಗು ಬಾನದಾರಿ.
ಇದೇನಿದು?
ಕರೆಂಟು. ಬಾನದಾರಿಯಲ್ಲಿ ಹೇಳೋದಕ್ಕೆ.
ಬಾನದಾರಿಯಲ್ಲಿ ಸೂರಜ.
ಹಾಂ, ನೀನು ಜೋರಾಗಿ ಹೇಳಲ್ಲ, ಅದಕ್ಕೆ ವಿಂಡೋ ಕ್ಲೋಸ್ ಮಾಡಿ.
ಬಾನದಾರಿ ಎಲ್ಲಿ ಸೂರಜ ಯೋಧ ಚಂದ ಮೇಲೆ ಬಂದ ನಿಂಗುತ್ತಾರೆ ಅಂದ ನೋಡು ಎಂತ ಚಂದ ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ, ನಿನ್ನಾಡ ಮಾತೆಲ್ಲ ಜೇನಿನಂದ, ನಗುವಾದ ಮಗುವನ್ ಹೂವಿನಂತೆ, ನೀನಾಡ ಸಕ್ಕರೆಯ ಗೊಂಬೆಯಂತೆ, ನಗುವೆ ಆಯ್ತು ಮಲಗೈತಾರ.
ಹಾಂ. ದೇವಸ್ಥಾನಗಳಿಗೆ.
ಏಕೆ?
ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಇದೆ?
ಒಂದು 50.
50?
ಕುಣಿಗಲ್ ಹತ್ರ ಅಲ್ವಾ?
ಅದೇ ಗುಡೆಮನ ಲ್ಯಾಂಡ್ ಪೋಸ್ಟ್ ಹತ್ರ ಟರ್ನ್ ಆಯ್ತು, ಅಲ್ಲಿ ಹೋಗ ಆ ಕಡೆಯಿಂದನಾ? ಚುಚು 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 ಅಂತ.
ಟುಟು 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 ಅಂತೆ.
ಹ್ಞೂ.
ಅದು ಆರನ್ನು ಆರನ್ ಆರನ್ ಅಂತೆ.
ಇಡಬೇಕು ಒಂದು ಇದ್ರ ಥರ ಬರ್ತಲ್ಲ ಮುದ್ದು, ಅದು ಹಾಕೊಡ್ಬೇಕಲ್ವಾ ಹೂದ್ದು. ಹ್ಞೂ. ಈ ಕಡೆ ಹಾಕಿ ಅಂತ ಪಾರ್ಕಿಂಗ್ ಸ್ಪೇಸ್ ಕೊಟ್ಟಿದ್ದಾರೆ.
ಎಲ್ಲಪ್ಪ?
ಕೇಳಿ.
ಇದು ಹಿಂಗೆ ಬಂದ್ಬಿಟ್ಟೆ.
ಅಲ್ಲಿ ಅಲ್ಲೇ ಅದ ಇಲ್ಲ ಇಲ್ಲ ಮರದ ಕೆಳಗೆ ಹಾಕಿ.
ಮುಂದೆ ಹೋಗೋದೇನು?
ಮುಂದೆ ಎಂತಕ್ಕೆ?
ಅಲ್ಲಿ ಒಳಗಡೆಗೆ ಹೋಗಂಗಿಲ್ಲ ಕಾರು.
ಅಲ್ಲಿ ಒಕ್ಕಡಿಂದ ಬಂದರೆ ನಡ್ಕೊ ಬರಬೇಕು.
ಹಾಂ.
ಅಂಗಡಿ ಮಳಿಗೆ ಬೆಂಗಳೂರು ಕೊಡವತ್ತಿ ಮಾರ್ಗವಾಗಿ.
ಇರಪ್ಪ.
ಇಷ್ಟೊಂದು ದೂರ ಬರ್ಬೇಕಾಗಿಲ್ವೇನೋ ಮುದ್ದು?
ಅದೇ ಕಣ ದೇವಸ್ಥಾನ ಅಲ್ಲಿಲ್ವಾ?
ಇಲ್ಲಿಂದನೇ ಬರ್ಬೋದಲ್ಲ?
ಇಲ್ಲೂ ಬರ್ಬೋದಲ್ಲ.
ಇಲ್ಲೆಲ್ಲ ಹಾಕಿ, ಇಲ್ಲೆಲ್ಲ ಕ್ಲೋಸ್ ಮಾಡಿದ್ದಾರೆ.
ಈ ಕಡೆ ಎಲ್ಲ ನಿಲ್ಸ್ಬೇಕು.
ಇಲ್ಲಿ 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 ಪಾರ್ಕ್ ಮಾಡಿದ್ದಾರೆ ನೋಡಿ.
ಇಲ್ಲಿ.
ನೆಳ್ಳೇ ಇಲ್ಲಪ್ಪ.
ಮುಂದಕ್ಕೆ ಹೋಗಿ, ಅಲ್ಲಿ ಅಲ್ಲಿ ಕಾರ್ ಇದೆಯಲ್ಲ ವೈಟ್ ಕಲರ್.
ಇಲ್ಲಿಂದ ನಡ್ಕೊಂಡು ಹೋಗು.
ಎಲ್ಲ ನೆರಳಿಗೆ ಕಾಯ್ತಾ ಇರ್ತಾರೆ. ಮುಂದಕ್ಕೆ ಹಾಕೊಳ್ಳಿ, ಅವ್ರು ಬಂದೇ ಎತ್ಕೊಳ್ಳೋ ಥರನೇ ಇರಲಿ ಅಲ್ವಾ ಅಮ್ಮು? ಈ ಕಡೆ ನೋಡಿಲ್ಲಿ, ನಿದ್ದೆ ಆಯ್ತಾ? ಚೆನ್ನಾಗಿ ನಿದ್ದೆ ಮಾಡ್ದಾ?
ಸಾಂಗ್ ಎಲ್ಲ.
ಬಿಡು ಸಾಕು, ತಿರ್ಗಿಸ್ಕೊಂಡು ಹೊಂಟ.
ಓನ್ ಓನ್ ಓನು.
ಇಳಿ.
ಚಪ್ಪಲಿ ಬಿಟ್ಟವನ್ ಇಲ್ಲೇ.
ಹ್ಞೂ.
ಕಾಲು ಸುಡ್ತಾವ್ ಕಣೋ.
ಹಾಕೊಂಡ್ರ.
ತೊಳಿ ಇದು ಮುದ್ದು.
ನೋಡಲ್ಲಿ ಕಾಲು ಹೆಂಗ್ ಸುಡ್ತಾವ ಮುಖ.
ನಡಿ ಅಮ್ಮು.
ಆಯ್ತದ?
ನಾನು
ನೀನು ನಡಿ.
ಮರೆಯಲ್ಲಪ್ಪ, ನನ್ಗೂ ಕಾಣಿಸುತ್ತೆ.
ಇವಳು ಬ್ಯಾಗ್ ಬೇರೆ ಹಾಕೊಟ್ಟವಳೆ ಇಲ್ಲಿ. ಅವಳಕಿನ್ನ ಅವಳ ಬ್ಯಾಗೇ ಉದ್ದ ಐತೆ.
ನೀನ್ ಹಾಕೊಂಡಿದ್ಯಾ?
ಕೈ ಮೆಚ್ಚಲ್ಲ. ತಗೊಂಡ್ವಿ ಯಾಕೋ ನೋಡಿಲ್ವೇ? ಕೊಡುವ ಬರ.
ಇರ್ಲಿ ಬಿಡಿ.
ಗಾಡಿನೆಲ್ಲ ಪಾರ್ಕ್ ಮಾಡಿಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಮನಸ್ವಿ ಎಲ್ಲಿ ನಮ್ಕಿಂತ ಮುಂಚೆನೇ ಹೋಗ್ತಿದ್ದಾಳೆ, ತೋರಿಸ್ತೀನಿ ನಾನು ಇವಾಗ ಮನಸ್ವಿನ. ಪಾಪುನ ನಮ್ಮ ಅತ್ತೆ ಎತ್ಕೊಂಡಿದ್ದಾರೆ, ಪ್ರದೀಪ್ ಅವ್ರ ಹಿಂದೆ ಬರ್ತಿದ್ದಾರೆ. ಪೂಜೆ ಸಾಮಾನು ತೊಗೊಂಡು ಹೋಗೋಣ. ಇನ್ನೊಂದು 100 ಮೀಟರ್ 200 ಮೀಟರ್ ಡಿಸ್ಟೆನ್ಸ್ ಇದೆ ಅಂದ್ಕೊತೀನಿ ನಾನು ದೇವಸ್ಥಾನಕ್ಕೂ. ಮತ್ತು ಇಲ್ಲಿ ಪೂಜೆ ಸಾಮಾನು ಅಂಗಡಿ ಇಟ್ಕೊಂಡಿದ್ದಾರೆ ಅಲ್ಲಿ. ಮುಂದೆ ಎಲ್ಲ ಏನೂ ಇಟ್ಕೊಂಡಿಲ್ಲ. ಇಲ್ಲಿ ಏನು ಸ್ಟಾರ್ಟಿಂಗಲ್ಲಿ ಇದೆಯೋ ಮೇ ಬಿ ಅಷ್ಟೇ ಅನ್ಕೋತೀನಿ. ನಾನಿದು ಸೆಕೆಂಡ್ ಟೈಮ್ ಅಷ್ಟೇ ಹೋಗ್ತಾ ಇರೋದು, ಅಷ್ಟೊಂದು ಈ ದೇವಸ್ಥಾನದ ಬಗ್ಗೆ ನನಗೆ ಗೊತ್ತಿಲ್ಲ. ಈಗ ನಾವು ಪೂಜೆ ಸಾಮಾನೆಲ್ಲ ತೊಗೊಂಡು ಹೋಗೋಣ ಬನ್ನಿ.
ಎಲ್ಲ ಒಂದೇ ತರ ಬಿಡಿ. ಇಲ್ಲ ಬಿಡಿ, ಇಲ್ಲಿ ಇಟ್ಟಿನಿ. ಎಷ್ಟು ಒಂದು ಪೇರ್ಗೆ? ಸ್ಲಿಪ್ಪರ್ ಬಿಡಮ್ಮ, ಅಲ್ಲು ಅಲ್ಲಿ ಬಿಡು.
ಇನ್ನು ಇಲ್ಲ ಬ್ರೋ, ಊರೊಳಗೆ ಹೋಗಿಲ್ಲ. ಅದೇ ಏನೋ ಸುತ್ತ ಹತ್ರ ಬಂದ್ರೆ ಕಟ್ ಮಾಡ್ತಾರಗ.
ಅಲ್ಲೇ ಬಿಡ್ತಾರಾ?
ಅಲ್ಲಿರ್ತಾವ ಬಿಡು.
ಬಾ. ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಕೈ ಕಾಲು ತೊಳೆಯೋ ಸ್ಥಳ ಇದು. ಯಾಕೆ ಗೊತ್ತಾ? ಕಾಲು ಬಿಸಿ ಇದಾಗುತ್ತೆ ಅಂತ ಹಾಕಿದ್ದಾರೆ.
ನೋಡ್ತಿರ್ಬೋದು ನೀವು ಎಷ್ಟು ಖಾಲಿ ಇದೆ ದೇವಸ್ಥಾನ. ನಾನಂತೂ ಫುಲ್ ಖುಷಿ, ಜಾಸ್ತಿ ಜನ ಯಾರೂ ಇಲ್ಲ ಇವತ್ತು, ಎಲ್ಲ ಊರಿಗೆ ಹೊರ್ಟೋಗಿದ್ದಾರೆ ಹಬ್ಬ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಹೋಗೋಣ ಬನ್ನಿ, ಬೇಗ ಬೇಗ ಹೋಗೋಣ ಬನ್ನಿ ಅಂತ ನಾನೇ ಫಸ್ಟ್ ಹೋಗಿ ಹಂಗೆ ವೀಡಿಯೋ ಎಲ್ಲ ಕ್ಯಾಪ್ಚರ್ ಮಾಡ್ಕೋತಿದ್ದೆ. ಬಟ್ ಏನಂತಂದರೆ 12:30ಯಿಂದ 1:15ವರೆಗೂ ಟೆಂಪಲ್ಲು ಗರ್ಭಗುಡಿ ಕ್ಲೋಸ್ ಆಗುತ್ತೆ, ಓಪನ್ ಇಲ್ಲ, ವೆಯ್ಟ್ ಮಾಡಬೇಕು, ಅದು ಏನೋ ಪೂಜೆ ಇದೆ ಅಂತ ಏನೋ ಹೇಳ್ಬಿಟ್ಟು ಕ್ಲೋಸ್ ಮಾಡಿದರು. ಸೊ ಸರಿ ಆಯಿತು ಅಂತ ಅಷ್ಟರಲ್ಲಿ ಬೇಗ ಆಗುತ್ತೆ ಅಂತ ಅಂದ್ಕೊಂಡ್ವಿ. ನೋಡ್ತಾ ಇರ್ಬೋದು ಫುಲ್ಲು ಖಾಲಿ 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 ಖಾಲಿ. ಬಟ್ ಆಮೇಲೆ ಅದು ಕ್ಲೋಸ್ ಟೈಮಿಂಗ್ಸ್ ಅಂತ ಹೇಳಿದ್ರಲ್ಲ, ಅವಾಗ ಫುಲ್ ರಶ್ಶು ಅಂದರೆ ಎಷ್ಟು ರಶ್ಶು ಆಗೋಯಿತು. ನಾವು ಬಂದಾಗ ಜಾಸ್ತಿ ಜನನೇ ಇರಲಿಲ್ಲ. ಆಮೇಲೆ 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 ಸಿಕ್ಕಾಪಟ್ಟೆ ಜನ ಆಗೋದ್ರು. ಆಮೇಲೆ ಅಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ಗರ್ಭದ ಗುಡಿ ಹತ್ರ ಎಲ್ಲ. ಸೊ ಎಲ್ಲ ದೇವರ ದರ್ಶನ ಎಲ್ಲ ಮಾಡಿಕೊಂಡು ಈಗ ನಾವು ಅನ್ನದಾಸೋಹ ನಡೀತಿರುತ್ತಲ್ವ, ಸೊ ಅಲ್ಲಿ ಊಟ ಎಲ್ಲ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಊಟ ಎಲ್ಲ ಮಾಡಿಕೊಂಡು ಪಾಯಸ ಮತ್ತು ಅನ್ನ ಸಾಂಬಾರೆಲ್ಲ ಕೊಟ್ಟಿದ್ದರು, ಮಜ್ಜಿಗೆ ಅನ್ನ ಎಲ್ಲ. ಸೊ ಊಟ ಎಲ್ಲ ಮಾಡಿಕೊಂಡು ನಾನು, ಪಾಪು, ಪ್ರದೀಪ್ ಅವರೆಲ್ಲರೂ ನೆಕ್ಸ್ಟು ಅಲ್ಲಿ ಮಾರ್ಕೊಂಡಳ್ಳಿ ಡ್ಯಾಮ್ ಕೆರೆ ಇದೆಯಲ್ಲ, ಡ್ಯಾಮು ಮುಂದಕ್ಕಿದೆಯಂತೆ. ಸೊ ಇಲ್ಲಿ ನೀರಿದೆ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಪ್ರದೀಪ್ ಅವ್ರು ಕರ್ಕೊಬಂದಿದ್ರು. ಸೊ ಇದನ್ನು ಹಾಗೆ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಖುಷಿ ಆಯಿತು, ದೇವ್ರ ದರ್ಶನ ಕೂಡ ಚೆನ್ನಾಗಾಯಿತು.
ಎಲ್ಲ ಚೆನ್ನಾಗಾಯಿತು. ಊಟ ಕೂಡ ಮಾಡಿಕೊಂಡು ಇವಾಗ ಮತ್ತೆ ಮನೆಗೆ ಓಡ್ತಾ ಇದ್ದೀವಿ. ದರ್ಶನ ಕೂಡ ಚೆನ್ನಾಗಾಯಿತು, ಊಟನೂ ಕೂಡ ಸಂತೃಪ್ತಿಯಿಂದ ತಿಂದ್ವಿ ಅಲ್ವಾ ಮಗನೇ? ಇವಳು ಇನ್ನೊಂದ್ಸಲ ಎರಡೆರಡು ಸಲ ಮಜ್ಜಿಗೆ ಕುಡಿದ್ಲು ಅಲ್ವಾಪ್ಪ? ಓಕೆ, ಬಾಯ್ ಹೇಳು. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ.
ಇಲ್ಲೇ ಏನ್ ಮಾಡ್ತಾ ಇದ್ದೀವಿ?
ಟಾಟಾ, ಬಾಯ್.
ಟಾಟಾ, ಬಾಯ್.
ಓಕೆ.
ಬಾಯ್.